ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ತಲೆದೂರಲು ಕಾರಣ ಬಿಜೆಪಿ, ಸಚಿವ ಮಂಕಾಳು ವೈದ್ಯ ಆಕ್ರೋಶ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲೆದೂರಿರುವ ಮರಳು ಸಮಸ್ಯೆಗೆ ಬಿಜೆಪಿಯವರೇ ನೇರವಾಗಿ ಹೊಣೆಯಾಗಿದ್ದಾರೆ. ಹೊನ್ನಾವರ ತಾಲೂಕಿನ ಬಿಜೆಪಿ ಮುಖಂಡರು ಮರಳು ವಿಚಾರಕ್ಕೆ ಸಂಬಂಧಿಸಿದಂತೆ ಹಸಿರು ಪೀಠಕ್ಕೆ ಮೊರೆ ಹೋಗಿದ್ದರಿಂದ ಇಂದು ಬಿಜೆಪಿಯ ಕಾರಣ ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ಬಗೆಹರಿಸಲು ಕಷ್ಟಕರವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅವರು ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ಕೆಡಿಪಿ ಸಭೆಯ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ತಲೆದೋರಿರುವುದು ಸತ್ಯ. ಇದಕ್ಕೆ ಮೂಲ ಕಾರಣ ಬಿಜೆಪಿಯ ಮುಖಂಡರೇ ಕಾರಣರಾಗಿದ್ದಾರೆ. ಹೊನ್ನಾವರ ತಾಲೂಕಿನ ಬಿಜೆಪಿಯ ಕೆಲವು ಮುಖಂಡರು ಮರಳುಗಾರಿಕೆಗೆ ಸಂಬಂಧಪಟ್ಟಂತೆ, ಮರಳು ಸಾಗಾಣಿಕೆಗೆ ಸಂಬಂಧಪಟ್ಟಂತೆ ಹಸಿರು ಪೀಠಕ್ಕೆ ಮೊರೆ ಹೋಗಿರುತ್ತಾರೆ. ಈ ಕಾರಣದಿಂದಲೇ ಉತ್ತರ ಕನ್ನಡದಾದ್ಯಂತ ಮರಳು ಸಮಸ್ಯೆ ತಲೆದೂರಿದೆ. ಉತ್ತರ ಕನ್ನಡಿಗರಿಗೆ ಮನೆ ಕಟ್ಟಲು ಹಾಗೂ ಕಟ್ಟಡ ಕಾಮಗಾರಿಯನ್ನು ನಡೆಸಲು ಮರಳಿನ ಅಭಾವ ಕಂಡುಬರುತ್ತಿದೆ. ಇದಕ್ಕೆ ನಮ್ಮ ಪಕ್ಷವಾಗಲಿ ಅಥವಾ ನಮ್ಮ ಕಾರ್ಯಕರ್ತರಾಗಲಿ ನಮ್ಮ ಮುಖಂಡರಾಗಲಿ ಕಾರಣವಲ್ಲ. ಈ ಸಮಸ್ಯೆ ಇರುವುದೇ ಬಿಜೆಪಿಯ ಮೂಲದಿಂದ ಬಂದಿದ್ದಾಗಿರುತ್ತದೆ. ನಮ್ಮ ಸರ್ಕಾರಕ್ಕೆ ಮರಳು ಸಮಸ್ಯೆಯನ್ನು ಬಗೆಹರಿಸಿ ಜಿಲ್ಲೆಯ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂಬ ಹಂಬಲವಿದ್ದರೂ ಬಿಜೆಪಿಯವರಿಂದಾಗಿ ಇದಕ್ಕೆ ಹಿನ್ನಡೆಯಾಗಿದೆ. ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ತಲೆದೂರಲು ಬಿಜೆಪಿಯವರೇ ನೇರ ಹೊಣೆಯಾಗಿರುತ್ತಾರೆ ಹೊರತು ಆಡಳಿತದಲ್ಲಿರುವ ನಮ್ಮ ಸರ್ಕಾರವಾಗಲಿ ಹಾಗೂ ನಮ್ಮ ಯಾವುದೇ ನಾಯಕರಾಗಲಿ ಕಾರ್ಯಕರ್ತರಾಗಲಿ ಕಾರಣವಾಗಿರುವುದಿಲ್ಲ. ಇದಕ್ಕೆ ನೇರ ಹೊಣೆ ಬಿಜೆಪಿಗರಾಗಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮ್ದು ಇಲ್ಲ ಅಂದರೆ ಯಾವುದೇ ಕಾರಣಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮರಳುಗಾರಿಕೆಗೆ ತೊಂದರೆ ಆಗಲಿಲ್ಲಾಗಿತ್ತು. ಇಲ್ಲಿ ತನಕ ನಾವು ಬಂದ ತಕ್ಷಣವೇ ಎಲ್ಲೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೂ ನಮ್ಮ ಜಿಲ್ಲೆಯಲ್ಲಿ ಸರಿಪಡಿಸ್ಕೊಂಡು ಹೋಗಿ ನಾವು ಸ್ಟಾರ್ಟ್ ಮಾಡಿದ್ದೆವು. ಈಗ ಇದು ನಿಲ್ಲಲಿಕ್ಕೆ ಕಾರಣ BJP ಮುಖಂಡರು ಹೊನ್ನಾವರ ತಾಲೂಕಿನಿಂದ ಶರಾವತಿಗೆ ಹೋದದ್ದು ಇಡೀ ಜಿಲ್ಲೆ ಕೊಟ್ಟಿದ್ದಾರೆ. ಅದು ಪರಿಶೀಲನೆ ಮೊನ್ನೆ ಇತ್ತು, ಕೋರ್ಟ್ ಇತ್ತು, ಅದು ಮತ್ತೆ ಮುಂದೆ ಹಾಕಿದ್ದಾರೆ. ಈಗ ಬರುವ ತಿಂಗಳ 4ನೇ ತಾರೀಕಿಗೆ ಕೋರ್ಟ್ ಇಟ್ಟಿದ್ದಾರೆ. ಅದೇನು ನಿರ್ಣಯ ಆಗ್ತದೆ ಅಲ್ಲಿವರೆಗೆ ನಮ್ಮ ಹತ್ರ ಮಾಡಲಿಕ್ಕೆ ಆಗೋದಿಲ್ಲ. ಕೋರ್ಟ್ ಆದೇಶ ಇದ್ದರಿಂದ ಸರ್ಕಾರದಿಂದಾಗಲಿ, ನಮ್ಮಿಂದಾಗಲಿ, ಜನಪ್ರತಿನಿಧಿಗಳಿಂದಾಗಲಿ, ಅಧಿಕಾರಿಗಳಿಂದಾಗಲಿ ಅದು ನಿಂತಿದ್ದಲ್ಲ. ಇದು ನೇರವಾಗಿ ಮತ್ತೆ ಮತ್ತೆ ಹೇಳ್ತೀನಿ, BJP ಮುಖಂಡರು NGT Chennai ಕೋರ್ಟ್ಗೆ ಹೋದ್ರಿಂದ ಅಲ್ಲಿ ಆದೇಶ ಮಾಡಿದರೆ ನಾವು ಡಿಸಿಷನ್ ಕೊಡುವಲ್ಲವರಿಗೆ ನೀವು ಯಾವುದೇ ಮರಳುಗಾರಿಕೆ ಮಾಡಬಾರ್ದು ಅಂತ.
ಅವ್ರು ನಾಳೆ ವಾಪಸ್ ತಗೊಂಡ್ರೆ, ನಾಳೆ ಅವರು NGT ಕೋರ್ಟಿಂದ ವಾಪಸ್ ತಗೊಂಡ್ರೆ, ನಾಡ್ದು ನಮ್ಮ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ. ಸರ್ಕಾರಕ್ಕೂ ಆದಾಯ ಬರ್ತದೆ, ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗ್ತದೆ. ಅನುಕೂಲ ತೊಂದರೆ ಕೊಡಬೇಕು ಅಂದೇಳಿ BJPಯವರು ಕೋರ್ಟ್ಗೆ ಹೋಗಿದ್ದಾರೆ.
ಬಿಜೆಪಿಯವರು ಸಮಸ್ಯೆಯನ್ನು ತಂದೊಡ್ಡಿ ಅದನ್ನು ನಮ್ಮ ತಲೆಗೆ ಕಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಸುಖ ಸುಮ್ಮನೆ ನಮ್ಮ ಮೇಲೆ ಮರಳಿನ ತಡೆ ಒಡ್ಡಿದ್ದಾರೆ ಎನ್ನುವ ಆರೋಪವನ್ನು ಮಾಡುವುದು ಸರಿಯಲ್ಲ. ಈ ದೂರನ್ನು ಹಿಂಪಡೆದರೆ ಜಿಲ್ಲೆಯಲ್ಲಿ ತಲೆದೋರಿರುವ ಮರಳು ಸಮಸ್ಯೆ ಬಗೆಹರಿಯುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಹೇಳಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.